Audio Jungle.
ಜೈ ಭೀಮ್ ಬಂಧುಗಳೇ, ಇವತ್ತು ಅಂಬೇಡ್ಕರ್ ಯೂತ್ಸ್ ಫೆಡರೇಷನ್, ಕರ್ನಾಟಕ ಬೌದ್ಧ ಸಮಾಜ ಹಾಗೂ ನಾಗಸೇನಾ ಬುದ್ಧ ವಿಹಾರ, ಇವರ ವತಿಯಿಂದ ಆಯೋಜಿಸಿರುವಂತಹ ಅಂಬೇಡ್ಕರ್ ಬಾಬಾ ಸಾಹೇಬರ ಸಂವಿಧಾನಕ್ಕೆ ಅಥವಾ ಇದು ಮತದಾನಕ್ಕೆ 90 ವರ್ಷ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಹೈಕೋರ್ಟ್ ವಕೀಲರಾದ ಹಾಗೂ BPS ರಾಜ್ಯಾಧ್ಯಕ್ಷರಾದ ಹರಿರಾಮ್ ಸರ್ ಅವರಿಗೆ ಭೀಮ ಸ್ವಾಗತವನ್ನು ಕೋರ್ತೀನಿ. ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮತದಾನವನ್ನು ತಂದುಕೊಟ್ಟು 90 ವರ್ಷ ಆಗಿದೆ. ಇವತ್ತಿಗೆ most of the people, ಅಂದರೆ 90% of the people of India, okay, doesn't know who has given voting power and what is the importance of voting power. ಇದ್ರ ಬಗ್ಗೆ ನೀವು ರಾಜ್ಯದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಎಲ್ರಿಗೂ ಜೈ ಭೀಮ್. ಮತ್ತು ಬಹಳ ಮುಖ್ಯವಾಗಿ ಏನು ಈ ಕಾರ್ಯಕ್ರಮ ನಿರೂಪಣೆ ಮಾಡ್ತಾಯಿದ್ದೀರಿ, ನಡೆಸ್ಕೊಡ್ತಾ ಇದ್ದೀರಿ, ಇದು ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಯಾಕಂದರೆ ಚುನಾವಣೆ ಸಂದರ್ಭ ಜನರಿಗೆ ನಿಜವಾಗ್ಲೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮ ಹಕ್ಕು ಜೊತೆಗೆ ತಮ್ಮ ಕರ್ತವ್ಯ, ತಮ್ಮ ರೆಸ್ಪಾನ್ಸಿಬಿಲಿಟಿಯನ್ನು ನೆನಪಿಸುವಂಥ ಕೆಲಸ ಆಗಬೇಕಾಗಿತ್ತು. ಹಾಗಾಗಿ ಬಹುಶಃ ಇದರ ಮುಖಾಂತರ ಜನರಿಗೆ ಒಂದಿಷ್ಟು ಅರಿವು ಮತ್ತು ಓಟಿನ ಮಹತ್ವವನ್ನು ತಿಳಿಸ್ಕೊಡೋವಾಗ ಆಗ್ತದೆ ಅಂತ ಹೇಳ್ತಾ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ತಿಳಿಸ್ತಾ, ನೀವು ಹೇಳಿದಾಗೆ ನಮ್ಮ ದೇಶದ ದೊಡ್ಡ ದುರಂತ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ವಿಷಯಕ್ಕಿಂತ ನಮ್ಮ ದೇಶದಲ್ಲಿ ಅಂದರೆ ನಮ್ಮ ಸಮಾಜದಲ್ಲಿ ವಿಷಯಕ್ಕಿಂತ ವ್ಯಕ್ತಿ ಬಹಳ ಮುಖ್ಯ ಆಗ್ತದೆ. ಮತ್ತು ನಾನು ವ್ಯಕ್ತಿ ಅಂದ ತಕ್ಷಣ ವ್ಯಕ್ತಿನ ನಾವು ಕ್ವಾಲಿಟೇಟಿವ್ ಆಗಿ ನಾವು ಅವ್ರನ್ನ ಮೆಷರ್ ಮಾಡೋಕೆ ಹೋಗೋದಿಲ್ಲ. ಅಂದರೆ ಅವರ ಗುಣದ ಮುಖಾಂತರ, ಅವರ ಸಾಮರ್ಥ್ಯದ ಮುಖಾಂತರ ಅವ್ರನ್ನ ಅಳೆಯೋದಿಲ್ಲ. ಈ ದೇಶದಲ್ಲಿ ಒಬ್ಬ ವ್ಯಕ್ತಿಯನ್ನು ಅಳೆಯುವಂಥದ್ದು ನೀವು ಯಾವ ಸ್ತರದಲ್ಲಿ ಹುಟ್ಟಿದ್ದೀರಿ, ಎಲ್ಲಿದ್ದೀರಿ, ಅಂದರೆ ಯಾವ ಸಮಾಜದಲ್ಲಿ ಹುಟ್ಟಿದ್ದೀರಿ, ನೇರವಾಗಿ ಹೇಳ್ಬೇಕಾದ್ರೆ ನೀವು ಯಾವ ಜಾತಿಯವನು ಅನ್ನೋದ್ರ ಮೇಲೆ ಈ ದೇಶದಲ್ಲಿ ನಿಮ್ಮನ್ನು ಅಕ್ಸೆಪ್ಟ್ ಮಾಡಬೇಕಾ, ನಿಮ್ಮನ್ನು ರಿಜೆಕ್ಟ್ ಮಾಡಬೇಕಾ, ನಿಮಗೆ ಇಂಪಾರ್ಟೆನ್ಸ್ ಕೊಡಬೇಕಾ ಅಥವಾ ಕೊಡಬಾರ್ದು ಅನ್ನೋದು ತೀರ್ಮಾನ. ಹಾಗಾಗಿ ಈ ದೇಶದಲ್ಲೂ ಕೂಡ ನಡೆದಿರ್ತಕ್ಕಂಥದ್ದು ಅದೇ ವಿಷಯ. ಮತ್ತು ಇಲ್ಲಿಯವರೆಗೂ ನೀವು ಹೇಳಿದಾಗೆ ಓಟಿನ ಬಗ್ಗೆ ಹೆಚ್ಚು ಜಾಗೃತಿ ಮತ್ತು ಓಟಿನ ಬಗ್ಗೆ ಹೆಚ್ಚು ಮಾತಾಡದೇ ಇರೋದಕ್ಕೆ ಕಾರಣವೂ ಕೂಡ ಅದೇ. ಯಾಕಂತ ಹೇಳಿದ್ರೆ ನಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಬಹುಶಃ ನನಗಿಂತ ಮೊದಲು ಮಾತಾಡಿದಂಥವ್ರು ಕೂಡ ಇಡೀ ಇತಿಹಾಸವನ್ನು ಬಹಳಷ್ಟು ಮಾತಾಡಿದ್ದಾರೆ. ಆದರೆ ಈ ದೇಶದಲ್ಲಿ ಓಟು ನಮ್ಗೆ ಹೇಗೆ ಬಂತು ಅಂತ ನೋಡಿದಾಗ ನಮ್ಮೆಲ್ರಿಗೂ ಗೊತ್ತಿದೆ, ಇವತ್ತಿನ ಪ್ರಜಾಪ್ರಭುತ್ವ ಸುಮ್ಮನೆ ಒಂದಿನದಲ್ಲಿ ಹಾಗೆ ಈ ದೇಶದಲ್ಲಿ ಸುಮ್ಮನೆ ಹಂಗೆ ಪ್ರತ್ಯಕ್ಷ ಆದಂಥ ಒಂದು ವ್ಯವಸ್ಥೆ ಅಲ್ಲ. ಆ ವ್ಯವಸ್ಥೆಯ ಹಿಂದೆ, ಅಂದರೆ ಆ ವ್ಯವಸ್ಥೆ ನಿರ್ಮಾಣ ಆಗಲಿಕ್ಕೆ ಅದರ ಹಿಂದೆ ಬಹಳ ದೊಡ್ಡ ಹೋರಾಟಗಳು, ಅದರ ಹಿಂದೆ ಬಹಳಷ್ಟು ದೊಡ್ಡ ತ್ಯಾಗ ನಡೆದಿದೆ ಇದರಲ್ಲಿ. ಮತ್ತು ಬಹಳ ಮುಖ್ಯವಾಗಿ ನಾವು ಬ್ರಿಟಿಷರು ಬಂದ ನಂತರ, ಅದಕ್ಕಿಂತ ಹಿಂದೆ ನಮಗೆ ಗೊತ್ತಿದೆ ಈ ದೇಶದಲ್ಲಿ ಬೇರೆ ಬೇರೆ ರೀತಿಯಂಥ ವ್ಯವಸ್ಥೆಗಳಿದ್ದವು. ಆದರೆ ಬ್ರಿಟಿಷರು ಬಂದಂಥ ಸಂದರ್ಭದಲ್ಲಿ ಅವರು ಕೂಡ ಅಷ್ಟೇ, ಅವರು ಕೂಡ ಈ ದೇಶದಲ್ಲಿ ಒಂದು ರೀತಿ ರಾಜ ಅಂದರೆ ಅವ್ರು ಡೆಮಾಕ್ರಸಿ ಅಂತ ಹೇಳ್ತಾರೆ, ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಇಂಡೈರೆಕ್ಟ್ ಆಗಿ ಇಂಗ್ಲೆಂಡಿನ ರಾಣಿಯ ಮುಖಾಂತರ ಮತ್ತು ಅಲ್ಲಿದ್ದ ಶ್ರೀಮಂತರು ಈ ದೇಶವನ್ನು ನಡೆಸ್ತಿದ್ರು. ಆದರೆ ಕಾಲಾಂತರದಲ್ಲಿ ಇಡೀ ಜಗತ್ತಿನಲ್ಲಿ ಬದಲಾಗುವಂಥ ವ್ಯವಸ್ಥೆಯೊಳಗೆ ಭಾರತ ದೇಶದಲ್ಲೂ ಕೂಡ ವ್ಯವಸ್ಥೆಗಳು ಬದಲಾಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಬಂದಾಗ ಭಾರತ ದೇಶದಲ್ಲಿ ಏನು ಬ್ರಿಟಿಷ್ ಸರ್ಕಾರದಲ್ಲೂ ಕೂಡ ಭಾರತೀಯರ ಪ್ರಾತಿನಿಧ್ಯತೆ ಬೇಕು ಅನ್ನುವಂಥ ಪ್ರಶ್ನೆ ಶುರುವಾದ ಮೇಲೆ ಅದನ್ನ ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಹೋರಾಟ ಅನ್ನುವ ಹೆಸರಿನಲ್ಲಿ ಪ್ರಾರಂಭ ಮಾಡಿ ಕಾಂಗ್ರೆಸ್ಸಿಗರನ್ನು ಕೂಡ ನೀವು ಅಂದರೆ ಒಂದು ಭಾರತೀಯರನ್ನ ನೀವು ನಿಮ್ಮ ಸರ್ಕಾರದಲ್ಲಿ ಒಳಗೊಳ್ಳಬೇಕು ಅಂತ ಹೇಳ್ತಾ ಇಂಡೈರೆಕ್ಟ್ ಆಗಿ ಒಂದಿಷ್ಟು ಸೀಮಿತವಾದಂಥ ವ್ಯಕ್ತಿಗಳನ್ನ ಸರ್ಕಾರದಲ್ಲಿ ನೀವು ತಗೋಬೇಕು ಅನ್ನುವಂಥ ಒಂದು ಡಿಮ್ಯಾಂಡ್ ಶುರುವಾಗ್ತದೆ. ಹಾಗೆ ಪ್ರಾರಂಭವಾದಂಥ ಒಂದು ಡಿಮ್ಯಾಂಡ್ 1919ನೇ ಇಸ್ವಿ ಅಷ್ಟೊತ್ತಿಗೆ ಏನಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜಕಾರಣಕ್ಕೆ ಧುಮುಕಿರ್ತಾರೆ. ಆಗ ಅವರು ಕೇಳತಕ್ಕಂಥದ್ದು ಅಂದರೆ ಅದಕ್ಕಿಂತ ಹಿಂದೆ ನಾವು ನೋಡಿದಾಗ 1909ರ ಕಾಯ್ದೆ ಇರ್ಬೋದು, ಮತ್ತು 19ರ ಕಾಯ್ದೆ ಕೂಡ ಇರ್ಬೋದು. ನೋಡಿದಾಗ ಆ ಸಂದರ್ಭದಲ್ಲಿ ಒಂದಿಷ್ಟು ಜನರಿಗೆ ಲಿಮಿಟೆಡ್ ಡೆಮೋಕ್ರಸಿ ಅಂತ ಕರೀತಾರೆ.
ನೀವು ಹೇಳೋದು ಹೇಳಂದ್ರೆ ಏನು, Minto Morley Act, Montagu Chelmsford Act.
ಅದ್ರ ಮುಖಾಂತರ ಒಂದು ಸೀಮಿತ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿರುತ್ತೆ. ಅಂದರೆ ಯಾರೋ ಪದವೀಧರರು ಅನ್ನೋದಕ್ಕಿಂತ ಹೈಸ್ಕೂಲ್ಗಿಂತ ಮೇಲೆ ಇರತಕ್ಕಂಥ ವಿದ್ಯಾವಂತರಿಗೆ, ತೆರಿಗೆ ಕಟ್ಟಿರ್ತಕ್ಕಂಥವ್ರಿಗೆ, ಜಮೀನು ಇರ್ತಕ್ಕಂಥವ್ರಿಗೆ, ಭೂಮಾಲೀಕರಿಗೆ, ಈ ಥರದ ಒಂದಿಷ್ಟು ಸೀಮಿತ, ಮತ್ತೆ ಮಿಲಿಟರಿಯಿಂದ ಬಂದಂಥವ್ರಿಗೆ, ಮಿಲಿಟರಿ ರಿಟೈರ್ಡ್ ಆಗಿರ್ತಕ್ಕಂಥ ಮಿಲಿಟರಿ ಅವ್ರಿಗೆ, ಈ ಥರದವ್ರಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಒಂದಿಷ್ಟು ಮತದಾನದ ಹಕ್ಕಿರ್ತದೆ. ಆದರೆ ಬಾಬಾ ಸಾಹೇಬರು ಮೊಟ್ಟ ಮೊದಲನೇದಾಗಿ ಕೇಳ್ತಕ್ಕಂಥದ್ದು, ನೀವು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಪಾಠ ಮಾಡ್ತೀರಿ, ಆದರೆ ಈ ದೇಶದಲ್ಲಿ ನೀವು ಎಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆನ ಜಾರಿ ಮಾಡಿದ್ದೀರಿ? ಹಾಗಾಗಿ ಈ ದೇಶದಲ್ಲೂ ಕೂಡ ನೀವು ವಯಸ್ಕ ಮತದಾನ ಪದ್ಧತಿಯನ್ನು ಕೊಡ್ರಿ ಅಂತ ಮೊಟ್ಟ ಮೊದಲನೇ ಧ್ವನಿ ಎತ್ತಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೊ ಅಲ್ಲಿ ಪ್ರಾರಂಭ ಆಗುತ್ತು. ನಂತರ 28ನೇ ಇಸ್ವಿಯಲ್ಲಿ ಸೈಮನ್ ಆಯೋಗ ಬಂದಾಗ ಅಲ್ಲೂ ಕೂಡ ಪ್ರತಿಧ್ವನಿಸ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬ ಭಾರತೀಯನಿಗೂ ಓಟನ್ನ ಕೊಡಬೇಕು ಅಂತ ಕೇಳಿದ್ದಕ್ಕೆ ಆವತ್ತಿನ ಕಾಂಗ್ರೆಸ್ಸಿಗರು ಬಾಬಾ ಸಾಹೇಬರನ್ನ ಬ್ರಿಟಿಷ್ ಏಜೆಂಟ್ ಅಂತ ಕರೀತಾರೆ, ದೇಶದ್ರೋಹಿ ಅಂತ ಕರೀತಾರೆ. ಯಾಕೆ ಬಾಬಾ ಸಾಹೇಬ್ರ ದೇಶದ್ರೋಹಿ ಅಂತ ಕರೆದ್ರು ಅಂದ್ರೆ ಎಲ್ಲರಿಗೂ ಓಟನ್ನು ಕೊಡಬೇಕು ಅಂತ ಕೇಳಿದಕ್ಕೆ ದೇಶದ್ರೋಹಿ ಅವರು. ನೋಡಿ, ಇದು ಸಿಸ್ಟಮ್ನ ನೀವು ಜಸ್ಟ್ ಅಬ್ಸರ್ವ್ ಮಾಡಿ. ಆವತ್ತು ಬಾಬಾ ಸಾಹೇಬರು ಎಲ್ರಿಗೂ ಓಟ್ ಕೊಡಿ, 21 ವರ್ಷ ವಯಸ್ಸಾಗಿರೋರ್ಗು ಓಟ್ ಕೊಡಿ ಅಂತ ಕೇಳಿದ ತಕ್ಷಣ ಬಾಬಾ ಸಾಹೇಬರು ದೇಶದ್ರೋಹಿ ಆದರು, ಬ್ರಿಟಿಷ್ ಏಜೆಂಟ್ ಆದರು.
ಹಾಗೆ ಇವತ್ತು ಕೂಡ ನೀವು ಸರ್ಕಾರವನ್ನು ಪ್ರಶ್ನೆ ಮಾಡಿಬಿಟ್ರೆ ನೀವು ದೇಶದ್ರೋಹಿಗಳು. ಅಂದ್ರೆ ಹೇಗೆ ಪಕ್ಷಗಳು ಬೇರೆ ಇರ್ಬೋದು, ಮನಸ್ಥಿತಿಗಳು ಒಂದೇ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಕಾಲಘಟ್ಟದಲ್ಲಿ ಕಾಂಗ್ರೆಸ್ಗಿದ್ದಂಥ ಮನಸ್ಥಿತಿಯೇ ಇವತ್ತಿನ ಬಿಜೆಪಿಗಿರ್ತಕ್ಕಂಥ ಮನಸ್ಥಿತಿ ಕೂಡ. ಆವತ್ತು ಯಾರು ಪ್ರಜಾಪ್ರಭುತ್ವದ ಪರವಾಗಿ ನಿಂತರೋ ಅವರು ದೇಶದ್ರೋಹಿ ಆದರು. ಇವತ್ತು ಕೂಡ ಯಾರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಪ್ರಜಾಪ್ರಭುತ್ವದ ಪರ ಮಾತಾಡ್ತಾರೆ, ಅವರು ದೇಶದ್ರೋಹಿಗಳು.
ಸರ್, ಹಾಗಾದರೆ ಸೊ ಬಾಬಾ ಸಾಹೇಬರು SC ಅನ್ನೋ ಕಾರಣಕ್ಕೋಸ್ಕರ ಹಾಗಾದರೆ SC STಗೆ ಮಾತ್ರ ವೋಟಿಂಗ್ ಪವರ್ ಕೇಳಿದ್ರ ಅಲ್ವಾ?
ಅದೇ
Entire Indians voting power ಕೇಳಿದ್ದಾರೆ.
ಅದೇ ಅದನ್ನೇ ಖಂಡಿತ ಒಳ್ಳೆ ಪ್ರಶ್ನೆ.
ಬಟ್
ಯಾಕಂದ್ರೆ ಬಾಬಾ ಸಾಹೇಬರು ಯಾವತ್ತೂ ಕೂಡ ಎಲ್ಲೂ ಕೂಡ ಒಂದು ಸಮುದಾಯದ ಪರವಾಗಿ ನಿಂತು ಆ ಸಮುದಾಯಕ್ಕೆ ಮಾತ್ರ ಎಲ್ಲವೂ ಬೇಕು ಅಂತ ಕೇಳಿದವರಲ್ಲ. ಆದರೆ ಯಾವ ಸಮುದಾಯಗಳು ಅತ್ಯಂತ ಹೆಚ್ಚು ಶೋಷಣೆಗೆ ಒಳಪಟ್ಟಿದೆ ಅವರ ಪರವಾಗಿ ಹೆಚ್ಚು ಧ್ವನಿ ಎತ್ತದಂತವ್ರು. ಆದರೆ ಇನ್ನೊಬ್ಬರ ಹಕ್ಕುಗಳನ್ನ ಇವ್ರಿಗಾಗಿ ನೀವು ಬಿಟ್ಕೊಡ್ಬೇಕು ಅಂತ ಕೇಳಿದವರಲ್ಲ. ಅಂದ್ರೆ ಇಲ್ಲಿ ಬಾಬಾ ಸಾಹೇಬರು ಮತದಾನದ ಹಕ್ಕನ್ನ ಕೇಳಿದ್ದು ಪ್ರತಿಯೊಬ್ಬ ಭಾರತೀಯನಿಗೂ ಅಂತೆ ಹೊರತು ದಲಿತರಿಗೆ ಅಂತಲ್ಲ ಅಥವಾ ಯಾವುದೋ ಒಂದು ಜಾತಿಗೆ ಅಂತಲ್ಲ. ಅವರು ಕೇಳಿದ್ದು ವಯಸ್ಕ ಮತದಾನ ಪದ್ಧತಿ, ಜಾತಿ ಆಧಾರಿತ ಮತದಾನ ಪದ್ಧತಿ ಎಲ್ಲ ಕೇಳಿದ್ದವರು. It is not caste franchise, he asked about the adult franchise. ಅಂದ್ರೆ ಇಂಥ ಜಾತಿಯವ್ರಿಗೆ ನೀವು ಓಟ್ ಕೊಟ್ರಿ ಅಂತ ಕೇಳಿಲ್ಲ ಅವರು. ಯಾವನೇ ವ್ಯಕ್ತಿ ಆಗಿರಲಿ, ಯಾರಿಗೆ 21 ವರ್ಷ ವಯಸ್ಸು, ಯಾಕಂದ್ರೆ 21 ವರ್ಷ ವಯಸ್ಸನ್ನುವುದು ಅದು ಆಲೋಚನೆ ಮಾಡುವಂತ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ವಯಸ್ಸು ಅದು. ಹಾಗಾಗಿ ಸರಿ ತಪ್ಪುಗಳನ್ನ ನಿರ್ಧರಿಸ್ತಕ್ಕಂಥ ವಯಸ್ಸದು. ಹಾಗಾಗಿ ಅಂಥವ್ರಿಗೆ ಯಾರು ಸರಿ ಯಾರು ತಪ್ಪು, ಯಾರಿಗೆ ಸಾಮರ್ಥ್ಯ ಇದೆ ಯಾರಿಗೆ ಸಾಮರ್ಥ್ಯ ಇಲ್ಲ ಅನ್ನುವಂಥ ಯೋಚನೆ ಮಾಡುವಂತ ಅವನಿಗೊಂದು ವಿಸ್ಡಮ್ ಇರ್ತದೆ. ಹಾಗಾಗಿ ಅಂತಹ ವ್ಯಕ್ತಿಗಳಿಗೆ ಓಟನ್ನು ಕೊಡ್ರಿ ಅಂತ ಕೇಳಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದರ ನಂತರ ಬ್ರಿಟಿಷರು ಆಯ್ತು ಇದನ್ನು ಚರ್ಚೆ ಮಾಡೋಣ ಅಂತೇಳಿ ನಮಗೆಲ್ಲ ಗೊತ್ತು, ದುಂಡು ಮೇಜಿನ ಸಭೆ ಕರೀತಾರೆ. ಅಲ್ಲೂ ಕೂಡ ಅದನ್ನ ಕಾಂಗ್ರೆಸ್ ವಿರೋಧ ಮಾಡ್ತಾರೆ, ಅದನ್ನ ಬಾಯ್ಕಾಟ್ ಮಾಡ್ತಾರೆ. ನಂತರ ಎರಡನೇ ಸಭೆ ನಡೀತದೆ. ಎಲ್ಲವೂ ದೊಡ್ಡ ಅಲ್ಲಿ ಅಂಬೇಡ್ಕರ್ ಮತ್ತು ಗಾಂಧಿಯವರಿಗೆ ದೊಡ್ಡ ಪ್ರಮಾಣದ ಒಂದು ರೀತಿ ವಾಕ್ಸಮರ ಅಥವಾ ಯುದ್ಧನೇ ನಡೀತದೆ ಅಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ. ತದನಂತರ ಬ್ರಿಟಿಷರು ಕನ್ವಿನ್ಸ್ ಆಗುತ್ತೆ. ಬ್ರಿಟಿಷರು ಅಂಬೇಡ್ಕರ್ ಕೇಳಿದಂಥ ಪ್ರತ್ಯೇಕ ಚುನಾಯಿತಗಳನ್ನ ಕೊಡ್ತಾರೆ. ಮತ್ತೆ ಗಾಂಧಿ ಅವರು ಅದನ್ನ ವಿರೋಧ ಮಾಡ್ತಾರೆ. ಹೇಗೆ ವಿರೋಧ ಮಾಡ್ತಾರೆ ಅಂತ ಹೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗದೇ ಇದ್ರೂ ಚಿಂತೆ ಇಲ್ಲ, ಆದ್ರೆ ಅಸ್ಪೃಶ್ಯರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಓಟಿನ ಹಕ್ಕನ್ನು ಕೊಡಬಾರದು ಅಂತ. ಬಾಂಬೆಯಲ್ಲಿ ಅವರು ಲಂಡನ್ನಿಂದ ಬಂದಾಗ ಒಂದು ಸಭೆ ಮಾಡ್ತಾರೆ, ಎಲ್ಲ ವಿದ್ಯಾರ್ಥಿಗಳನ್ನ ಸೇರಿಸಿ ಒಂದು ಸಭೆ ಮಾಡ್ತಾರೆ. ಅಲ್ಲಿ ಹೇಳ್ತಾರೆ, ನನ್ನ ಪ್ರಾಣವನ್ನು ಬೇಕಾದ್ರೆ ನಾನು ಒತ್ತೆ ಇಟ್ಟು ನಾನು ಆ ಓಟಿನ ಹಕ್ಕಿದೆಯಲ್ಲ ಅದನ್ನ ಬ್ರಿಟಿಷ್ ವಾಪಸ್ ಕೊಡುವಾಗ ನಾನು ಮಾಡ್ತೀನಿ ಅಂತ. ಅದನ್ನೇ ಲಂಡನ್ನಲ್ಲೂ ಕೂಡ ಅದನ್ನೇ ಹೇಳಿರ್ತಾರೆ. ನೀವೇನಾದರೂ ಅಸ್ಪೃಶ್ಯರಿಗೆ ಓಟನ್ನು ಕೊಡೋದಾದ್ರೆ ನನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ನಾನು ಅದನ್ನು ತಡೀತೀನಿ ಅಂತ. ಅಂದ್ರೆ ಒಂದು ಮತದಾನದ ಹಕ್ಕು ಒಂದು ಸಮುದಾಯವನ್ನು ಎಷ್ಟರ ಮಟ್ಟಿಗೆ ಎಂಪವರ್ ಮಾಡ್ಬೋದು ಅನ್ನುವಂಥದ್ದು ಅವ್ರಿಗೆ ಗೊತ್ತಿತ್ತು.
ಸರ್, ಹಾಗಾದರೆ ಈ SC STಗಳು ಅಂತ ಹೇಳ್ತಾರಲ್ಲ, ಹಾಗಾದರೆ ಗಾಂಧಿ ಹಂಟ್ ಟೀಮ್ ಓಪನ್ ಮಾಡಿದಂಥ ಇದು ಕಾಂಗ್ರೆಸ್ಗೆ ಈಗಲೂ ಕೂಡ ಒಂದು ಆಲ್ಮೋಸ್ಟ್ 75% ಓಟನ್ನ ಹಾಕೊಂಡು ಬರ್ತಾ ಇದ್ದಾರೆ. ಹಾಗಾದರೆ ಈ SC STಗಳಿಗೆ ಇನ್ನೂ ಅದು ಅವೇರ್ನೆಸ್ ಆಗಿಲ್ವಾ?
ನಂಬರ್ 1 ಎನಿಮಿ ಅಂತ ಬಾಬಾ ಸಾಹೇಬ್ರು ಹೇಳಿದ್ದಾರೆ ಅಲ್ವಾ? ಸೊ ಅವ್ರಿಗೆ ಓಟು ಕೊಡ್ತಾ ಆಯಿತಾ, ಇನ್ನೂ ಅವ್ರ ಮನೆ ಮುಂದೆ ನಮ್ಗೆ ಅದು ಮಾಡಿಕೊಡಿ, ನನಗೆ ಒಂದು ಯಾವುದೋ ಒಂದು ಸೀಟ್ ಕೊಡಿ, ಒಂದು ಯಾವುದೋ ಒಂದು ಏನೋ ಒಂದು ಕೆಲಸ ಕಾರ್ಯಗಳನ್ನ ಮಾಡಿಕೊಡಿ ಅಂತ ಇನ್ನೂ ಹೋಗ್ತಾ ಇದ್ದಾರಲ್ಲ, ಹಾಗಾದರೆ ಇವ್ರಿಗೇನಂತ ಹೇಳ್ತೀರಾ ಹಾಗಾದರೆ ಇಂಥವ್ರಿಗೆ?
ಇದು ಏನಾಗುತ್ತಂದ್ರೆ, ಉದಾಹರಣೆಗೆ ಇವತ್ತು ಈ ಸತ್ಯವೆಲ್ಲ ಗೊತ್ತಾಗ್ಲಿಕ್ಕೆ ನಮಗೆ ವಿದ್ಯಾವಂತರಿಗೆ 70 ವರ್ಷ ಬೇಕಾಗಿದೆ. 70 ವರ್ಷ ಬೇಕು. ಅದು ಕೂಡ ಸ್ವತಃ ಅವರ ಬರಹಗಳನ್ನು ಓದಿದ ಮೇಲೆ ನಮ್ಗೆ ಅರ್ಥ ಆಗಿತ್ತು. ಯಾಕಂದ್ರೆ ಅದಕ್ಕಿಂತ ಹಿಂದೆ ಭಾಸ್ಕರ್ ಅವರು ಮಾತಾಡ್ತಾ ಹೇಳಿದ್ರು, ಬಹುಶಃ ಈ ದೇಶಕ್ಕೆ ಅತಿ ಹೆಚ್ಚು ಏನಾದರೂ ನಷ್ಟ ಆಗಿದೆ, ದಲಿತರಿಗೆ ಅದರಲ್ಲೂ ಹೆಚ್ಚು ಮೋಸ ಆಗಿದೆ, ಹಿಂದುಳಿದ ಜಾತಿಗಳಿಗೆ ಹೆಚ್ಚು ಮೋಸ ಆಗಿದೆ ಅಂದ್ರೆ ಅದು ಹೆಚ್ಚು ಸಮಾಜವಾದಿಗಳಿಂದ. ಅದು ದೊಡ್ಡ ಮುಖವಾಡವನ್ನು ಹಾಕೊಂಡಿರ್ತಕ್ಕಂಥ ಅವರು ಒಂಥರ ಮನುವಾದಿಗಳು. ಯಾಕಂತ ಹೇಳಿದ್ರೆ ಈ ಸೋಕಾಲ್ಡ್ ಸಮಾಜವಾದಿಗಳಿದಾರಲ್ಲ ಮತ್ತೆ ಸೋಕಾಲ್ಡ್ ಕಮ್ಯುನಿಸ್ಟ್ ಇದಾರಲ್ಲ, ಇವರಿಬ್ಬರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಮಾತುಗಳನ್ನ ಅಥವಾ ಅವರ ಸಿದ್ಧಾಂತವನ್ನ ಮರೆಮಾಚಿ ಇವರು ಮನುವಾದವನ್ನ ಇನ್ನೊಂದು ರೀತಿಯಲ್ಲಿ ಹೇಳಿ ಇವರನ್ನ ದಾರಿ ತಪ್ಪಿಸಿರ್ತಕ್ಕಂಥ ಕೆಲಸ ನಡೆದಿದೆ ಒಂದು. ಆಮೇಲೆ ಎರಡನೇದು ಏನಾಗಿದೆ ಅಂತ ಹೇಳಿದ್ರೆ, ಇದು ಸಾಮಾನ್ಯ ಜನರಿಗೆ ಇಲ್ಲಿಯವರೆಗೂ ಕೂಡ ಈಗ ಐತಿಹಾಸಿಕವಾಗಿ ಏನಾಗಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದ್ರ ಜೊತೆ ಜೊತೆಗೆ ಇವತ್ತು ಯಾಕೆ ಇನ್ನೂ ದಲಿತರು ಕಾಂಗ್ರೆಸ್ ಜೊತೆಗೆ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ ಅಂದ್ರೆ, ನಾವು ಸುಮ್ಮನೆ ಕಾಂಗ್ರೆಸ್ ಸರಿ ಇಲ್ಲ, ಕಾಂಗ್ರೆಸ್ ಸರಿ ಇಲ್ಲ ಅಥವಾ ಬಿಜೆಪಿ ಸರಿ ಇಲ್ಲ ಅಂತ ಹೇಳೋದ್ರಿಂದ ಯಾವ ವ್ಯತ್ಯಾಸಗಳು ಬದಲಾವಣೆಗಳು ಆಗೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ನವರು ಬಿಜೆಪಿಯವರು ಅವರನ್ನ ಮತದಾರರನ್ನಾಗಿ ಮಾಡ್ಕೊಳ್ಳೋದಕ್ಕೆ ಅವರೊಂದು ಸ್ಟ್ರಾಂಗ್ ಪವರ್ಫುಲ್ ನರೇಟಿವ್ ಅನ್ನು ಕಟ್ಕೊಟ್ಟಿದ್ದಾರೆ. ಆ ನರೇಟಿವ್ ಅನ್ನ ಜನರಿಗೆ ಕನ್ವಿನ್ಸ್ ಮಾಡಿಸಿದ್ದಾರೆ. ಆದ್ರೆ ನಾವು ಅದು ತಪ್ಪು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳೋರು, ನಾವು ಆಲ್ಟರ್ನೇಟಿವ್ ನರೇಟಿವ್ ಅನ್ನು ಎಷ್ಟು ಮಟ್ಟಿಗೆ ಕಟ್ಕೊಟ್ಟಿದೀವಿ, ನಾವು ಅವ್ರನ್ನ ಎಷ್ಟು ಮಟ್ಟಿಗೆ ಕನ್ವಿನ್ಸ್ ಮಾಡಿದ್ದೀವಿ, ಮತ್ತೆ ಆ ನರೇಟಿವ್ ಕಟ್ಕೊಡ್ತಾ ಕನ್ವಿನ್ಸ್ ಮಾಡ್ತಾ ಆ ನರೇಟಿವ್ಗೆ ನಾವು ಎಷ್ಟು ಬದ್ಧರಾಗಿದ್ದೀವಿ, ಆ ನರೇಟಿವ್ಗೆ ನಾವು ಆ ನರೇಟಿವ್ ಅನ್ನು ಗೆಲ್ಲಿಸುವ ಪ್ರಕ್ರಿಯೆಯಲ್ಲಿ ನಮ್ಮ ಒಗ್ಗಟ್ಟು ಎಷ್ಟು ಮಟ್ಟಿಗೆ ಉಳ್ಕೊಂಡಿದೆ ಅನ್ನುವಂಥದ್ದು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ, ಒಂದು ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಒಂದು ಕಾಲಘಟ್ಟ ಇತ್ತು. ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ನಾಯಕನಾದಂಥವನು ಅವನು ಎಂಥವನಾಗಿರ್ಬೇಕಂದ್ರೆ ಎಲ್ಲವೂ ಗೊತ್ತಿರಬೇಕು, ಹಾಗಾಗಿ ಅವನು ಹೇಳಿದ್ದನ್ನೆಲ್ಲ ನಾವು ಕೇಳಬೇಕು, ಅವನು ಹೇಳಿದ್ದನ್ನ ಸುಮ್ಮನೆ ಫಾಲೋ ಮಾಡ್ಬೇಕು ಅನ್ನುವಂಥ ಒಂದು ಕಾಲ ಇದು. ಇದು ಓಲ್ಡ್ ಥಿಯರಿ. ಇದು ದೊಡ್ಡ ದೊಡ್ಡ ಬಿಸ್ನೆಸ್ ಸ್ಕೂಲ್ಗಳಲ್ಲಿ ಹೇಳ್ಕೊಡ್ತಾ ಇದ್ದಂಥ ಪಾಠನೂ ಇದೆ. ಆದ್ರೆ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನೆಂದ್ರೆ, ಆ ಥಿಯರಿ ಹೋಯ್ತು, ಆ ಕಾಲ ಹೋಯ್ತು. ಈಗ ಏನಿದ್ರು it's the era of a team work. ಒಂದು ಟೀಮ್ ಆಗಿ ನಾವು ಕೆಲಸ ಮಾಡಿದಾಗ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ. ಅಂದ್ರೆ ಇವತ್ತು ಯಾವ ಬಿಜೆಪಿ ಮತ್ತು ಯಾವ ಕಾಂಗ್ರೆಸ್ ಅಥವಾ ಇನ್ನು ಬೇರೆ ಏನೋ ಯಥಾಸ್ಥಿತಿವಾದವನ್ನು ಉಳಿಸ್ಕೋಬೇಕಂತ ಪಕ್ಷಗಳಿದಾವಲ್ಲ, ಅದನ್ನ ಇವತ್ತು ನಾವು ಸೋಲಿಸ್ಬೇಕಾದ್ರೆ ನಾವು ಒಬ್ಬ ವ್ಯಕ್ತಿಯಾಗಿ ಒಂದು ಫೋರ್ಸ್ ಆಗಿ ನಾವು ಅದನ್ನ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ವಿರುದ್ಧ ಇರ್ತಕ್ಕಂಥ ಎಲ್ಲರೂ ಕೂಡ ಒಟ್ಟುಗೂಡಿ ಅದೊಂದು ಕಾಮನ್ ಅಜೆಂಡಾ, ಒಂದು ಕಾಮನ್ ಒಂದು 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 ಏನೋ ಗುರಿಯನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾಗಿದೆ. ಆದ್ರೆ ಇವತ್ತೇನಾಗಿದೆ ಅಂದ್ರೆ, ನೆಗೆಟಿವ್ ಏನೋ ನರೇಷನ್ ಅಥವಾ ನೆಗೆಟಿವ್ ಐಡಿಯಾಲಜಿ ಇರ್ತಕ್ಕಂಥವರೆಲ್ಲ ತಮ್ಮ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಪಕ್ಕಕ್ಕಿಟ್ಟು ಒಂದಾಗಿ ಒಂದ್ ಕಡೆ ನಿಂತವ್ರೆ.
ಆದರೆ ಒಂದು ಪಾಸಿಟಿವ್ ಐಡಿಯಾಲಜಿನ ಇಟ್ಕೊಂಡಿರ್ತಕ್ಕಂಥವ್ರು ಏನಾದರೂ ಬದಲಾವಣೆ ತರಬೇಕು, ಅವರನ್ನು ಸೋಲಿಸ್ಬೇಕು ಅಂತ ಇರುವಂಥ ಮನಸ್ಸುಗಳು ಎಲ್ಲ ಗುಂಪು ಗುಂಪುಗಳಾಗಿ ಹೊಡೆದೋಗಿದ್ದಾರೆ. ಸೊ ಇದನ್ನ ಆ ವ್ಯವಸ್ಥೆ ಅಥವಾ ಆ ಪಕ್ಷಗಳು ಲಾಭ ಮಾಡಿಕೊಂಡು ಇವತ್ತು ಏನಾಗಿದ್ದಾರೆ ಅಂತ ಹೇಳಿದ್ರೆ, ಅವ್ರು ಇವತ್ತು ಓಟಿನ ಮಹತ್ವವನ್ನೇ ಒಂಥರ ಡೈಲ್ಯೂಟ್ ಮಾಡಾಕ್ಬಿಟ್ಟಿದ್ದಾರೆ. ಉದಾಹರಣೆಗೆಲ್ಲ ಮಾತಾಡ್ತಾ ನಾವು ಜೊತೆ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ವಿ, ಅಂಥದ್ದು ಮತದಾನಕ್ಕೆ 90 ವರ್ಷ ಆಗಿದೆ ಅಂದ್ರೆ, 90 ವರ್ಷ ಅಂದ್ರೆ ಇಷ್ಟೊತ್ತಿಗೆ ಮೆಚೂರ್ಡ್ ಲೆವೆಲ್ಗೆ, ಮೆಚೂರ್ಡ್ ಸ್ಟೇಜ್ಗೆ ರೀಚ್ ಆಗಬೇಕಾಗಿತ್ತು. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಮತದಾನ 90 ಆಗಿಲ್ಲ, ಇವತ್ತು 90ಗೆ ಮತದಾನ ಆಗುತ್ತದೆ. ಎಣ್ಣೆ ಕೊಟ್ರೆ ಮತದಾನ ಆಗುವಂತ ಪರಿಸ್ಥಿತಿಗೆ ಬಂದು ನಿಂತಿದೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತು ಆ ಮತದಾನ 90 ವರ್ಷಗಳಲ್ಲಿ ಎಷ್ಟರ ಮಟ್ಟಿಗೆ ಅದು ಮೆಚೂರ್ಡ್ ಆಗಬೇಕಾಗಿತ್ತೋ ಆ ಮೆಚೂರ್ಡ್ ಆಗ್ಲಿಕ್ಕೆ ಇಲ್ಲಿನ ರಾಜಕೀಯ ವ್ಯವಸ್ಥೆ ಮತ್ತು ಪಕ್ಷಗಳು ಬಿಟ್ಟಿಲ್ಲ. ಅದನ್ನ ವ್ಯವಸ್ಥಿತವಾಗಿ ಮತದಾನದ ಬಗ್ಗೆ ಜಾಗೃತಿ ಆಗಲಿ, ಮತದಾನದ ಮಹತ್ವವಾಗಲಿ ಇವತ್ತು ಯಾರು ಕೂಡ ಹೇಳ್ಕೊಡಿ. ಯಾಕೆ ಉದಾಹರಣೆ ನೋಡಿ, ಇವತ್ತು ನಮ್ಮ ಮುಂದೆ ಇಂಥ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅಂತ ಕೇಳಿದಾಗ ಯಾವುದೇ ಪಕ್ಷ ತಗೊಳ್ಳಿ, ಎಕ್ಸಾಂಪಲ್ ಈಗ ಮೇಜರ್ ಕಾಂಗ್ರೆಸ್ ಮತ್ತು ಬಿಜೆಪಿ, ಅವರು ಓಟನ್ನ ಯಾವ ಲೆಕ್ಕದಲ್ಲಿ ಕೇಳ್ತಾರೆ? ಅವೆಲ್ಲ ಭಾಸ್ಕರ್ ಬಹಳ ಚೆನ್ನಾಗಿ ಹೇಳಿದ್ರು. ಯಾವ ಲೆಕ್ಕದಲ್ಲಿ ಓಟನ್ನು ಕೇಳ್ತಾರೆ ಅಂದ್ರೆ, ನಾವು ನಿಮಗೆ 2 ಕೆಜಿ ಅಕ್ಕಿ ಕೊಡ್ತೀವಿ, ನಾವು ನಿಮಗೆ ಫ್ರೀ ಬಸ್ ಕೊಡ್ತೀವಿ ಅಂದ್ರೆ.
ಓಕೆ, ಇದ್ರ ಬಗ್ಗೆ ನಾನೊಂದು ನಿಮ್ಮನ್ನ ಒಂದು ಮಾತು ಹೇಳ್ತೀನಿ. ಇವಾಗ BJP ಅವರು ಹೇಗೆ ಓಟ್ ಕೇಳ್ತಾ ಇದ್ದಾರೆ ಅಂತ ಅಂದರೆ, ನಾನು ಗಮನಿಸಿರೋದು ನೋಡಿ, ಕಾಂಗ್ರೆಸ್ನವರು ಅಂಬೇಡ್ಕರ್ಗೆ ಭಾರತ ರತ್ನ ಕೊಟ್ಟಿರಲಿಲ್ಲ ಅವರು. ಆಮೇಲೆ ಇವಾಗ BJP ಬಂದಮೇಲೆ, modi ಸರ್ಕಾರ ಬಂದಮೇಲೆ ಅಂಬೇಡ್ಕರ್ ಅವರು ಏನೇನು ವಾಸವಾಗಿದ್ದ ಸ್ಥಳಗಳು ಅಥವಾ ಲಂಡನ್ನಲ್ಲಿದ್ದು ಇದ್ದಿದ್ದು ಅದನ್ನೆಲ್ಲ ಅವರು ಪರ್ಚೇಸ್ ಮಾಡಿದ್ದಾರೆ, ಒಂಥರ ಹಿಸ್ಟಾರಿಕಲ್ ಪ್ಲೇಸ್ ಮಾಡಿದ್ದಾರೆ. ಹಾಗಾಗಿ SC STಗಳೆಲ್ಲ ಹಾಗಾದರೆ BJPಗೆ ಓಟ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ ಅದಕ್ಕೆ?
ಒಂದು ಬಹಳ ಮುಖ್ಯವಾಗಿ ಒಂದು ನಾವು ಸತ್ಯ ತಿಳ್ಕೊಬೇಕಾಗಿರೋದು, ನಾನು ಕೂಡ ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ, ಬಾಬಾ ಸಾಹೇಬರಿಗೆ BJPಯವರೇ ಭಾರತ ರತ್ನ ಕೊಡಿಸಿದ್ದು ಅನ್ನುವಂಥ ಅವರ ಸುಳ್ಳು ಫ್ಯಾಕ್ಟ್ರಿಗಳಲ್ಲಿ ಮ್ಯಾನುಫ್ಯಾಕ್ಚರ್ ಆದಂಥ ಇದೊಂದು ದೊಡ್ಡ ಸುಳ್ಳು. ಯಾಕಂದ್ರೆ ಅವರು ಇಡೀ ಸುಳ್ಳುಗಳಿಂದನೇ ಒಂದು ದೊಡ್ಡ ಸುಳ್ಳಿನ ನರೇಟಿವ್ ಅನ್ನು ಕಟ್ಕೊಟ್ಟು ಅದರಿಂದ 31 to 32% ವೋಟರ್ಸ್ನ ಕನ್ವಿನ್ಸ್ ಮಾಡಿಬಿಟ್ಟಿದ್ದಾರೆ. ಒಂದು ಸುಳ್ಳಿಂದ ಆ ಜನರನ್ನ ಕನ್ವಿನ್ಸ್ ಮಾಡಿದ್ದಾರೆ. ಒಂದು ನಾವು ಅರ್ಥ ಮಾಡ್ಕೋ, ಬಾಬಾ ಸಾಹೇಬರಿಗೆ ಭಾರತ ರತ್ನ ಕೊಟ್ಟಿದ್ದು VP Singh ಸರ್ಕಾರ, ಮತ್ತು VP Singh ಅವರು ಅದರ ಅವಾರ್ಡನ್ನು ಕೊಡಲಿಕ್ಕೆ ಕಾರಣ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್. ಯಾಕಂದ್ರೆ ಆ ಸಂದರ್ಭದಲ್ಲಿ ಅವ್ರ ಸರ್ಕಾರಕ್ಕೆ ಬಹುಮತ ಬೇಕಿತ್ತು, ಅವ್ರ ಸಪೋರ್ಟ್ ಬೇಕಿತ್ತು. ಕಾನ್ಶಿರಾಮ್ ಸಾಹೇಬರು ಸಪೋರ್ಟ್ ಕೊಡ್ತಾ ಒಂದಿಷ್ಟು ಕಂಡೀಷನ್ಸ್ ಹಾಕಿದ್ರು. ಆ ಕಂಡೀಷನ್ಸ್ ಒಳಗೆ ಭಾರತ ರತ್ನ ಕೊಡುವಂಥದ್ದು ಮತ್ತು ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಜಾರಿ ಮಾಡೋದು, ಇವು ಕೂಡ ಕಂಡೀಷನ್ಸ್. ಹಾಗಾಗಿ ಇದು ನಾವು ಜನರಿಗೆ ಸತ್ಯವನ್ನು ತಿಳಿಸ್ಬೇಕು ಒಂದು. ಆಮೇಲೆ ಎರಡನೇದು, ಬಾಬಾ ಸಾಹೇಬರಿಗೆ ನಾವು ಅವರಿದ್ದಂಥ ಜಾಗಗಳನ್ನ ನಾವು ಇವತ್ತು ಹಿಸ್ಟಾರಿಕಲ್ ಪ್ಲೇಸಸ್ ಆಗಿ ಗುರುತಿಸಿದೀವಿ ಅಂತ ಹೇಳ್ತಾರಲ್ಲ, ಅದು ಯಾವ ಗನಂದಾರಿ ಕೆಲಸ ಅಂತ. ಅದು ಒಂದು ಸರ್ಕಾರದ ಜವಾಬ್ದಾರಿ. ಅದು ಒಬ್ಬ ವೈದ್ಯ ಒಬ್ಬ ರೋಗಿಯನ್ನ ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದು ಅವನ ಜವಾಬ್ದಾರಿ ಇದೆಯೋ, ಒಂದು ಸರ್ಕಾರದ್ದು ಕೂಡ ಆ ಸಮಾಜಕ್ಕೆ ಯಾರು ಒಳ್ಳೇದನ್ನ ಮಾಡಿರ್ತಾರೆ, ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಾರೆ, ಅವರನ್ನ ಗುರುತಿಸುವಂಥದ್ದು ಜವಾಬ್ದಾರಿ ಅದು.
ನೀವು ಅದು ಮಾಡಿದ್ರಂತ ತಕ್ಷಣ ಓಟ್ ಹಾಕ್ಬೇಕಂತ ಕೇಳೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ದುರಂತ ಜಗತ್ತಿನಲ್ಲಿ ಯಾವುದಿಲ್ಲ. ಯಾಕಂತ ಹೇಳಿದ್ರೆ, ನೀವು ಜನರನ್ನ ಓಟ್ ಕೇಳಬೇಕಾಗಿರೋದು ನಾವು ನಿಮ್ಮ ನಾಯಕರನ್ನ ಗೌರವಿಸಿದೀವಿ ಅಂತಲ್ಲ, ನಿಮ್ಮ ಬದುಕುಗಳನ್ನು ಸುಧಾರಿಸಿದೀವಿ, ನಿಮ್ಮ ಭವಿಷ್ಯವನ್ನು ಸುಧಾರಿಸಿದೀವಿ, ನಿಮ್ಗೆ ಇವತ್ತು ಬದುಕುವಂಥ ವಾತಾವರಣವನ್ನು ಕಟ್ಕೊಟ್ಟಿದ್ದೀವಿ, ನಿಮ್ಗೆ ಇಲ್ಲದೆ ಇರತಕ್ಕಂಥ ಸೌಲಭ್ಯಗಳನ್ನು ಕಲ್ಪಿಸ್ಕೊಟ್ಟಿದ್ದೀವಿ, ಇದೆಲ್ಲವೂ ಮಾಡಿದ್ದೀವಿ, ಹಾಗಾಗಿ ನೀವು ಓಟ್ ಕೊಡಿ ಅಂತ ಕೇಳಬೇಕು. ಆದರೆ ನಿಮ್ಮ ನಾಯಕರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಇದು is a very weak ಏನೋ ಆರ್ಗ್ಯುಮೆಂಟ್ ಇದು. ಯಾಕಂತ ಹೇಳಿದ್ರೆ ಅದು ನಿಮ್ಮ ಜವಾಬ್ದಾರಿ. ನೀವು ಬಾಬಾ ಸಾಹೇಬರು ಮಾತ್ರ ಅಲ್ಲ, ನೀವು ಸ್ವತಂತ್ರ ಹೋರಾಟದಲ್ಲಿ 1% ಕೂಡ ಏನು ಕಾಂಟ್ರಿಬ್ಯೂಷನ್ ಇಲ್ಲದೆ ಇರತಕ್ಕಂಥ ಸಾವರ್ಕರ್ನು ಕೂಡ ಗ್ಲೋರಿಫೈ ಮಾಡಿದಿರಿ ನೀವು, ಇತಿಹಾಸದಲ್ಲಿ ಈ ಸಮುದಾಯಗಳ ಉದಾಹರಣೆಗೆ ಭಾರತ ರತ್ನ ಕೊಟ್ಟಿದ್ದೀರಿ, ತಗೊಳ್ಳಿ ಲಿಸ್ಟ್ ತಗೊಳ್ಳಿ ಭಾರತ ರತ್ನ. ಅವರು ಯಾವುದೋ ಒಂದು ಪ್ರಾಂತ್ಯಕ್ಕೆ ಅಥವಾ ಒಂದು ಜಾತಿಗೆ ಸೀಮಿತ ಆಗಿರ್ತವಂಥವ್ರಿಗೆ ಭಾರತ ರತ್ನ ಕೊಟ್ಟಿದ್ದೀರಿ ನೀವು. ನೀವು ಅನೇಕ ಜನರು ಭಾರತ ರತ್ನ ಲಿಸ್ಟ್ ತಗೊಂಡು, ಉದಾಹರಣೆಗೆ ಬೆಂಗಳೂರಿನಲ್ಲಿ ಯಾವುದೋ ಒಬ್ಬ ಎಜುಕೇಟೆಡ್ನ ಕೇಳಿ, ಅವನು ಯಾರಂತ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರಾಗ್ಲಿ, ಇಡೀ ಬಹುಶಃ ಭಾರತದ ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರಿಗೆ ಇವತ್ತು ಕೂಡ ನೀವು ಭಾರತ ರತ್ನ ಕೊಡ್ಲಿಕ್ಕೆ ತಯಾರಿಲ್ಲ. ಅಂದರೆ ನೀವು ಯಾವತ್ತೂ ಕೂಡ ಅಷ್ಟೇ ಬರೀ ಸುಳ್ಳುಗಳ ಮೇಲೆ ನೀವು ಸಮಾಜವನ್ನು ಕಟ್ಟೋದಕ್ಕೆ, ಸುಳ್ಳುಗಳ ಮೇಲೆ ವೋಟ್ ಬ್ಯಾಂಕನ್ನು ಕಟ್ಟೋದಕ್ಕೆ ಹೋಗ್ತಾ ಇದ್ದೀರಲ್ಲ, ಅದರ ಒಂದು ಭಾಗವಾಗಿ ಈ ಥರದ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಮತದಾರ ಇದನ್ನಲ್ಲ, ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ಮತ ಯಾಕೆ ಹಾಕಬೇಕು, ಯಾವಾಗ ಹಾಕಬೇಕು ಅಂತ ನೋಡಿದಾಗ ಬಹಳ ಮುಖ್ಯವಾಗಿ ನಾನು ಐಡೆಂಟಿಫೈ ಮಾಡಿರ್ತಕ್ಕಂಥದ್ದು, ನಾವು ಮತ ಹಾಕುವ ಮೊದಲು ನಾವು ಮೂರು ವಿಷಯಗಳನ್ನು ಗಮನದಲ್ಲಿಟ್ಕೋಬೇಕು. ಏನಪ್ಪ ಅಂದರೆ, ನಾನು ಓಟ್ ಹಾಕೋ ಮುಖಾಂತರ ನಾನು ಗೆಲ್ಲಿಸುವಂಥ ವ್ಯಕ್ತಿ ಯಾರು ಅಂದರೆ who is representing me, ನನ್ನನ್ನು ಪ್ರತಿನಿಧಿಸುವಂಥ ವ್ಯಕ್ತಿ ಯಾರು, ಆ ವ್ಯಕ್ತಿ ನನ್ನ ಆಸಕ್ತಿಯನ್ನ, ನನ್ನ ಕಾಪಾಡುವಂಥ ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿಯ, ಅಥವಾ ಆತನಿಗೆ ನನ್ನ ಇಂಟ್ರೆಸ್ಟ್ ಇದೆಯಲ್ಲ ಅದನ್ನು ಕಾಪಾಡಬೇಕು ಅನ್ನುವಂಥ ಮನಸ್ಥಿತಿ ಇದೆಯಾ ಆತನಿಗೆ, ಆತನ ಯಾರು, who is that person? ನಾವು ವ್ಯಕ್ತಿ who is representing me ಅನ್ನೋದನ್ನ ನಾವು ಬಹಳ ಮುಖ್ಯವಾಗಿ ನಾವು ಗ್ರಹಿಸಬೇಕಾಗಿದೆ ಇವತ್ತು. ಯಾಕಂದ್ರೆ ಇಲ್ಲಿಯವರೆಗೂ ಯಾಕೆ ಸ್ಥಿತಿಗಳು ಬದಲಾಗಿಲ್ಲ ಅಂದ್ರೆ, ನಾವು ಯಾರನ್ನು ಓಟ್ ಹಾಕ್ತಾ ಇದೀವಲ್ಲ, he never represented me, ನನ್ನ ಯಾವತ್ತೂ ಅವನು ರೆಪ್ರೆಸೆಂಟ್ ಮಾಡಿಲ್ಲ. ಅವನು ರೆಪ್ರೆಸೆಂಟ್ ಮಾಡಿದ್ದು ಬೇರೆಯವ್ರನ್ನ, ಅವನು ರೆಪ್ರೆಸೆಂಟ್ ಮಾಡಿದ್ದು ಬೇರೆ ವ್ಯವಸ್ಥೆಯನ್ನ, ಅವನು ರೆಪ್ರೆಸೆಂಟ್ ಮಾಡ್ತಾ ಇರೋದು ಬೇರೆ ಸಮಾಜವನ್ನ, ಅವನು ರೆಪ್ರೆಸೆಂಟ್ ಮಾಡ್ತಾ ಇರೋದು ಬೇರೆ ಆದ್ಯತೆಗಳನ್ನ. ಸೊ ನನ್ನ ಆದ್ಯತೆಗಳನ್ನ, ನನ್ನ ಸಮಸ್ಯೆಗಳನ್ನ, ನನ್ನ ನಿಲುವುಗಳನ್ನ ಅವನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾನ. ಇದನ್ನ ನಾವು ಗಮನದಲ್ಲಿಟ್ಕೋಬೇಕು. ಏನಾಗಿದೆ ಅಂದ್ರೆ ಭಾರತ ದೇಶದಲ್ಲಿ ನಮಗೆ ಈ ಪೊಲಿಟಿಕಲ್ ಪಾರ್ಟಿ ಸಿಸ್ಟಮ್ಗಳೊಳಗೆ ಏನಾಗಿದೆ ಅಂದ್ರೆ, ನಾವು ವ್ಯಕ್ತಿಗಳಿಗಿಂತ ಪಾರ್ಟಿಗಳು ಬಹಳ ಮುಖ್ಯವಾಗಿದೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಟಿಕೆಟ್ ಅಲ್ಲಿ ನಾಯಿ ನಿಲ್ಲಿಸಿದ್ರು ಗೆಲ್ತದೆ ಅನ್ನುವಂಥ ಮಾತಿತ್ತು. ಈಗ ಹಾಗೆ ಬಿಜೆಪಿ ಹೆಸರಲ್ಲಿ ಇವತ್ತು ಕತ್ತೆ ನಿಲ್ಲಿಸಿದ್ರು ಗೆಲ್ಲುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಯಾಕೆ ಕಾರಣ ಅಂದ್ರೆ, because we are not understanding who is representing us.
ಎರಡನೇದು, who is being represented. ಅವ್ನು ಗೆಲ್ತಾನಲ್ಲ, ಅವ್ನು ಯಾರನ್ನ ಪ್ರತಿನಿಧಿಸ್ತಾನೆ ಅದು ಮುಖ್ಯ ಅಲ್ವಾ? ಆತ ಯಾರನ್ನ ಪ್ರತಿನಿಧಿಸ್ತಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, that means you are electing a wrong person. ನೀವು ನಿಮ್ಮನ್ನ ಪ್ರತಿನಿಧಿಸೋವನ್ನ ಎಲೆಕ್ಟ್ ಮಾಡದೆ ಬೇರೆಯವ್ರನ್ನ ಪ್ರತಿನಿಧಿಸೋವನ್ನ ಎಲೆಕ್ಟ್ ಮಾಡ್ಬಿಟ್ಟು ನೀವು ಕಳಿಸ್ಬಿಟ್ಟಲ್ಲಿ ನನ್ನ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಹೆಂಗ್ ಸಾಧ್ಯ? ಇವತ್ತು ಅದಾನಿ ದೊಡ್ಡ ಶ್ರೀಮಂತ ಆಗಿದ್ದಾನಂದ್ರೆ the government which you elected is representing him. ಇವತ್ತು ದೊಡ್ಡ ದೊಡ್ಡ ಉದ್ಯಮಿ, ಇವತ್ತು ಸರ್ಕಾರಿ ಸಂಸ್ಥೆಗಳು ನಾಶ ಆಗ್ತಾ ಇದಾವೆ ಅಂದ್ರೆ that person who elected or government who elected is not representing you. ಅವನು ಒಂದು ಖಾಸಗಿ ವ್ಯಕ್ತಿಗಳನ್ನ, ಇಂಡಿವಿಜುವಲ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ. ಅವನು ಒಂದು ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತಿಲ್ಲ, ಅವನು ಒಂದು ಸೆಲ್ಫ್ ಇಂಟ್ರೆಸ್ಟ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ. ಹಾಗೆ ಮೂರನೇದು ಬಹಳ ಮುಖ್ಯವಾಗಿ ಬೇಕಾಗ್ತದೆ, what is being represented ಅಂತ. ಅವನು ಏನನ್ನ ಪ್ರತಿನಿಧಿಸ್ತಾ ಇದ್ದಾನೆ ಇಲ್ಲಿ ಏನು ಅಂತ ಹೇಳಿದ್ರೆ, ನಾನು ಗ್ರಹಿಸುವಂಥದ್ದು ಒಂದು ಸಿದ್ಧಾಂತ. ಯಾವ ಸಿದ್ಧಾಂತವನ್ನು ಅವನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ? ಇವತ್ತು ನೋಡಿ, ಉದಾಹರಣೆಗೆ ಬಿಜೆಪಿ ಅವರು ಹೇಳ್ತಾರೆ, ನಾವು ಎಲ್ಲವನ್ನೂ ಕೂಡ ಜನರಿಗೆ ಪುಕ್ಕಟ್ಟೆ ಕೊಡೋಕ್ಕಾಗಲ್ಲ, ಪುಕ್ಕಟ್ಟೆ ಕೊಡೋಕ್ಕಾಗಲ್ಲ. ಪುಕ್ಕಟ್ಟೆ ಅನ್ನೋ ಮಾತಿದೆಯಲ್ಲ, it is unconstitutional. ಯಾಕಂದ್ರೆ ಹಂಗೆ ನೀವು ನೋಡೋದಾದ್ರೆ ಇವತ್ತು ನಮ್ಮ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು ಮತ್ತೆ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ತಿಂತಾರೋ ಊಟನೂ ಪುಕ್ಕಟ್ಟೆನೆ, ಸಿದ್ದರಾಮಯ್ಯ ಅವರು ತಿಂತಾರೋ ಊಟನೂ ಪುಕ್ಕಟ್ಟೆ. ಅಂದ್ರೆ ನೀವು ಪುಕ್ಕಟ್ಟೆ ತಿನ್ಬೋದು, ಜನ ಪುಕ್ಕಟ್ಟೆ ತಿನ್ಬಾರ್ದ? ಅದು ಪುಕ್ಕಟ್ಟೆ ಅಲ್ಲ, ನಾವು ಕಟ್ಟುವ ತೆರಿಗೆಗೆ ನೀವು ಕೊಡುವ ಅನುಕೂಲಗಳಷ್ಟೇ. ನೀವು ಸರ್ಕಾರದಿಂದ ಏನೇ ಕೊಡ್ರಿ ನನಗೆ, ಅದನ್ನ ನೀವು ಪುಕ್ಕಟ್ಟೆ ಅಂತ ಕರಿಬೇಡಿ. ಯಾಕಂದ್ರೆ you are paying for the tax which I am paying to you. ನಿಮ್ಮ ಸೌಲಭ್ಯಗಳು ನಾನು ಟ್ಯಾಕ್ಸ್ ಕೊಟ್ಟು ತಗೋತಾ ಇರೋದು, ನನ್ನದು ಪುಕ್ಕಟ್ಟೆ ತಗೋತಾ ಇರೋದಲ್ಲ, ನೀನ್ ತಗೋತಾ ಇರೋದು ಪುಕ್ಕಟ್ಟೆ ಅದು. ಸೊ ಹೀಗೆ ಅವನು ಏನನ್ನ ರೆಪ್ರೆಸೆಂಟ್ ಮಾಡ್ತಾ, ಯಾವ ಸಿದ್ಧಾಂತವನ್ನು ಅಂದ್ರೆ ಅವ್ರ ಸಿದ್ಧಾಂತ ನೋಡಿ ಹೆಂಗಿದೆ. ಅವ್ರಿಗೆ ದೊಡ್ಡ ದೊಡ್ಡ ಶ್ರೀಮಂತರ ತೆರಿಗೆಯನ್ನ ವೇವ್ ಆಫ್ ಮಾಡೋದು ತಪ್ಪಲ್ಲ, ಲಕ್ಷಾಂತರ ರೂಪಾಯಿ ತೆರಿಗೆ ವಂಚನೆ ಮಾಡಿದ್ರು ಅವರು ಸಮಾಜದಲ್ಲಿ ಆರಾಮಾಗಿ ತಿರುಗಾಡ್ಬೋದು, ಸಮಸ್ಯೆ ಅಲ್ಲ. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ನನಗೆ ಸಬ್ಸಿಡೈಸ್ ರೇಟಲ್ಲಿ ಏನಾದರೂ ಕೊಡ್ರಿ ಅಂದ್ರೆ ನೀನು ಸಮಾಜದ ಮೇಲೆ ಬಿದ್ದಿದೀಯ, ನೀನು ಸಮಾಜದ ಋಣದಲ್ಲಿ ಬದುಕಲಿಕ್ಕೆ ಇಷ್ಟಪಡ್ತೀಯ, ನೀನು ಕಷ್ಟಪಟ್ಟು ದುಡಿಯೋಕೆ ನಿನಗೆ ಆಸಕ್ತಿ ಇಲ್ಲ ಅಂದ್ರೆ, see, is not representing the ideology which represents you. ಅವನು ಇವತ್ತು ಉದಾಹರಣೆಗೆ ಯಾರು ಅಂಬಾನಿ ಇವತ್ತು ಜಗತ್ತಿನ ನಂಬರ್ 1 ಶ್ರೀಮಂತ ಆಗ್ಬಿಟ್ಟ, ವರ್ಲ್ಡ್ ನಂಬರ್ 1 ಶ್ರೀಮಂತ, ಇವತ್ತು ವರ್ಲ್ಡ್ ನಂಬರ್ 1 ಶ್ರೀಮಂತ. ಆತನ ಜಸ್ಟ್ 8 ವರ್ಷಗಳ ಹಿಂದೆ ಹೇಗಿದ್ದ ಅಂತ ನೋಡಿ. ಅಂದ್ರೆ ಯಾವ ಸಿದ್ಧಾಂತವನ್ನು ನೀವು ಪ್ರತಿಪಾದಿಸ್ತಾ ಇದ್ದೀರ ಅಂದ್ರೆ, ಒಂದಿಷ್ಟು ಜನರಿಗೆ ಆಸ್ತಿಯನ್ನ ಕ್ರೋಢೀಕರಿಸುವಂತ ಸಿದ್ಧಾಂತ, ಒಂದಿಷ್ಟು ಜನರನ್ನ ಶೋಷಣೆ ಮಾಡುವಂತ ಸಿದ್ಧಾಂತ, ಮತ್ತೆ ಆ ಸ್ವಲ್ಪ ಜನರ ಬದುಕನ್ನ ಬದಲಾಯಿಸಲಿಕ್ಕೆ, ಅದನ್ನ ಮತ್ತಷ್ಟು ಲಕ್ಸುರಿ ಮಾಡಲಿಕ್ಕೆ ಹೆಚ್ಚಿನ ಸಂಖ್ಯೆಯ ಬದುಕನ್ನ ನಾಶ ಮಾಡುವಂತ ಸಿದ್ಧಾಂತವನ್ನು ನೀವು ಪ್ರತಿಪಾದಿಸ್ತಾ ಇದ್ದೀರಿ. ಮತ್ತೆ ಈಗ ಇನ್ನೊಂದು ಭ್ರಮೆಯಲ್ಲಿ ಬದುಕ್ತಾ ಇದೀವಿ, ಏನಪ್ಪ ಅಂದ್ರೆ, ಪ್ರತಿಯೊಬ್ಬರು ಹೇಳುವಂಥ ಬಹಳ ಮುಖ್ಯ ಕಾಂಗ್ರೆಸ್ ಹೇಳ್ತಾರೆ, ಬಿಜೆಪಿ ಇನ್ನೊಂದು ಸಲ ಬಂದ್ಬಿಟ್ರೆ ಕಾಂಗ್ರೆಸ್ಸು ಏನೋ ಸಂವಿಧಾನ ಬದಲಾಯಿಸ್ಬಿಡ್ತಾರೆ. ನಾನನ್ನೋದು ಇನ್ನೂ ಸಂವಿಧಾನವನ್ನ ಜೀವಂತವಾಗಿ ಇಟ್ಟಿದ್ದಾರೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದೀವಲ್ಲ ನಾವು. ಸಂವಿಧಾನವನ್ನ ಲಿಟ್ರಲಿ ಅವರೇನು ನಾಶ ಮಾಡಿಲ್ಲ, ಯಾಕಂದ್ರೆ ಸಂವಿಧಾನ ಒಂದು ಪುಸ್ತಕ ಅಷ್ಟೇ, ಆದರೆ ಅದರ ಸ್ಪಿರಿಟ್ ಇದೆಯಲ್ಲ ಅದು ಯಾವತ್ತೋ ನಾಶ ಆಗೋಯ್ತು. ಅದು ನಾಶ ಮಾಡಿದವರು ನಮ್ಮ ಕಾಂಗ್ರೆಸ್ಸಿಗರೇ. LPG ಮುಖಾಂತರ 90ನೇ ದಶಕದಲ್ಲಿ ಖಾಸಗೀಕರಣದ ಮುಖಾಂತರ ಇಡೀ ಸರ್ಕಾರಿ ಸಂಸ್ಥೆಗಳನ್ನ ನಾಶ ಮಾಡಿದ್ರಿ. ಜೊತೆಗೆ ಸಂವಿಧಾನ ಸೃಷ್ಟಿ ಮಾಡಿರುವಂಥ ಎಲ್ಲ ಅಂಗಗಳನ್ನು, ಸಂಸ್ಥೆಗಳನ್ನು ನಾಶ ಮಾಡಿದ್ರಿ. ಇವತ್ತು election commission is no more an independent institution. ಅದು ಇವತ್ತು ಸರ್ಕಾರದ ಒಂದು ರೀತಿ ಏನೋ ಪಪ್ಪೆಟ್ ಆಗ್ಬಿಟ್ಟಿದೆ.
ಅಧೀನದಲ್ಲಿ.
ಈವನ್ ಕೋರ್ಟ್ಸ್ ಭಾಳ ದುರಂತ, ಭಾಳ ದುರಂತ ಅನ್ಸುತ್ತೆ. ಇವತ್ತು ರಿಟೈರ್ಡ್ ಆದಂಥ ಜಡ್ಜು ನಾಳೆ ಸರ್ಕಾರದ ಯಾವುದೋ ಒಂದು ಇನ್ನೊಂದು ಒಂದು ಪೋಸ್ಟ್ಗೆ ನಾಮಿನೇಟ್ ಆಗ್ತಾನೆ, ಯಾವುದೋ ಒಂದು ಜವಾಬ್ದಾರಿ ತಗೋತಾನೆ. ಅಂದರೆ ಇವತ್ತು ಈ ಎಲ್ಲ ಸರ್ಕಾರಿ ಸಂಸ್ಥೆಗಳು ವೀಕ್ ಆಗಲಿಕ್ಕೆ ಕಾರಣ ನಮ್ಮ ಮತದಾನದ ಹಕ್ಕಿದೆಯಲ್ಲ, ಅದರ ಬಗ್ಗೆ ನಮಗೆ ಇಲ್ಲದಿರ್ತಕ್ಕಂಥ ಪ್ರಜ್ಞೆಯೇ ಕಾರಣ. ಅಂದರೆ ನಾವು ಪ್ರಜಾಪ್ರಭುತ್ವವನ್ನು ಗಟ್ಟಿಪಡಿಸುವ ಬದಲಾಗಿ ಪ್ರಜಾಪ್ರಭುತ್ವವನ್ನು ವೀಕ್ ಮಾಡ್ತಾ ಇದ್ದೀವಿ, ನಾಶ ಮಾಡ್ತಾ ಇದ್ದೀವಿ. ಇದರ ಪರಿಣಾಮ ಏನಾಗುತ್ತಂದ್ರೆ, ಭಾಳ ಜನ ಅಂದ್ಕೊಂಡಿದ್ದಾರೆ ಈ ಪ್ರಜಾಪ್ರಭುತ್ವ ವೀಕ್ ಆಗೋದ್ರಿಂದ ಯಾವುದೋ ಒಂದಿಷ್ಟು ಸಮುದಾಯಗಳಿಗೆ ತೊಂದರೆ ಆಗುತ್ತೆ ಅಂತಲ್ಲ. ಅಲ್ಲ, ಇದು ಇಡೀ ದೇಶಕ್ಕೆ ತೊಂದರೆ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಈ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಯಾಕಂದ್ರೆ ನೋಡಿ, ಇವತ್ತು ಪ್ರಜಾಪ್ರಭುತ್ವ ನಾಶ ಆಗ್ತಾ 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 ವ್ಯವಸ್ಥೆ ಹೇಗೆ ಬದಲಾಗ್ತಾ ಇದೆ ಅಂದ್ರೆ, ಇವತ್ತು ಸರ್ಕಾರದ ಕೈಯಲ್ಲಿರಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಖಾಸಗಿ ವ್ಯಕ್ತಿಗಳ ಕೈಗೆ ಹೋಗ್ತಾ ಇದೆ. ಅದರ ಪರಿಣಾಮ ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ನಮಗೆ ಬಹಳ ಮುಖ್ಯವಾಗಿ ಶಿಕ್ಷಣ ದುಬಾರಿಯಾಗಿದೆ. ಶಿಕ್ಷಣ ಬಹಳ ಮುಖ್ಯ ದುಬಾರಿಯಾಗಿದೆ, ಆರೋಗ್ಯ ಬಹಳ ದುಬಾರಿಯಾಗಿದೆ, ಉದ್ಯೋಗಗಳಂತೂ ನಿಮ್ಗೆ ಇಲ್ಲವೇ ಇಲ್ಲ. ಮತ್ತೆ ನಿಮಗೆ ಬದುಕಲಿಕ್ಕೆ ಯಾವ ವಾತಾವರಣ ಬೇಕಲ್ಲ, ಆ ವಾತಾವರಣ ಮತ್ತು ಸಂಪೂರ್ಣವಾಗಿ ಕಳ್ಕೊತಾ ಇದ್ದೇವೆ. ಇವತ್ತು ನಾವು ನಮ್ಮ ಆದ್ಯತೆಗಳ ಬಗ್ಗೆ, ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡುವ ಬದಲಾಗಿ ಇವತ್ತು ಪ್ರತಿಯೊಬ್ಬರು ಕೂಡ ಒಂದು ರೀತಿ ಭಾವನಾತ್ಮಕ ವಿಷಯಗಳ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದೀವಿ. ನಾವು ಮಾತಾಡಬೇಕಾಗಿದ್ದು ನಮ್ಮ ಮಕ್ಕಳ ಭವಿಷ್ಯ ಏನು, ಅವರ ಶಿಕ್ಷಣ ಏನು, ನಮ್ಮ ಆರೋಗ್ಯದ ಕಥೆ ಏನು, ನಮ್ಮ ಬದುಕಲಿಕ್ಕೆ ಉದ್ಯೋಗ ಏನು, ಜಮೀನು, ಇದ್ರ ಬಗ್ಗೆ ಮಾತಾಡಬೇಕಾಗುತ್ತೆ. ಆದರೆ ಇವತ್ತೇನಪ್ಪ ಆಗಿದೆ ಅಂದ್ರೆ, ಮಂದಿರ ಕಟ್ಟಬೇಕಾ, ಮಸೀದಿ ಕಟ್ಟಬೇಕಾ, ಜೈ ಶ್ರೀರಾಮ್ ಅನ್ಬೇಕಾ, ಅಲ್ಲಾಹ್ ಅಕ್ಬರ್ ಅನ್ಬೇಕಾ? ಮತ್ತೆ ಕಾಂಗ್ರೆಸ್ ನೋಡಿ ಮನ ಉದಾಹರಣೆಗೆ ಅಸೆಂಬ್ಲಿಯಲ್ಲಿ ಯಾರೋ ಜೈ ಶ್ರೀರಾಮ್ ಅಂದ ತಕ್ಷಣ ಇನ್ನೊಬ್ರು ಜೈ ಭೀಮ್ ಅಂತ ಅಂದ್ರೆ ಮತ್ತೆ ಅವ್ರಿಗೆ ಡಿಫೆನ್ಸ್ ಬೇಕಾಗಿರೋದು ಇದೇ ಅಂಬೇಡ್ಕರ್. ಆದ್ರೆ ಕೆಲಸ ಇದೆಯಲ್ಲ, ಕೆಲಸ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾದಂಥ ಕೆಲಸಗಳು. ಸೊ ಹಾಗಾಗಿ ಈ ಮತದಾನ ಇದೆಯಲ್ಲ, ಇದು ಎಲ್ಲಿವರೆಗೂ ನಿಜವಾಗ್ಲೂ ಕೂಡ ಮತದಾನ 90 ಅಂದಾಗ ಆ 90 ವರ್ಷಗಳಷ್ಟು ಮೆಚ್ಯೂರಿಟಿ ಎಲ್ಲಿವರೆಗೂ ಆಗೋದಿಲ್ವೋ ಅಲ್ಲಿವರೆಗೂ ಕೂಡ ಈ ವ್ಯವಸ್ಥೆ ಮತ್ತಷ್ಟು ಗಟ್ಟಿ ಆಗ್ತಾ ಹೋಗ್ತದೆ. ಬಹುಶಃ ಮುಂದಿನ ದಿನಗಳಲ್ಲಿ ನಾವು ಬಹಳ ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಲ್ಲ, ಇದು ನಾಶ ಆಗುತ್ತೆ. ಮತ್ತು ಯಾವುದೇ ವ್ಯವಸ್ಥೆಯ ಪ್ರಾಮುಖ್ಯತೆಯನ್ನು, ಅದರ ಇಂಪಾರ್ಟೆನ್ಸ್ ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಅದು ನಾಶ ಆದಮೇಲೆ.
ನಾಶ ಆದಮೇಲೆ ನಾವು ಎಷ್ಟು ಬಾಯಿ ಬಿಡ್ಕೊಂಡ್ರು ಪ್ರಯೋಜನ ಇಲ್ಲ. ಯಾಕಂದರೆ ಇವತ್ತು ಪಾಕಿಸ್ತಾನ ಉದಾಹರಣೆಗೆ, ಪಾಕಿಸ್ತಾನ, ಬಾಂಗ್ಲಾದೇಶ ಈ ಥರದ ದೇಶಗಳನ್ನು ನೋಡಿದಾಗ, ಅಫ್ಘಾನಿಸ್ತಾನ, ಅಲ್ಲಿ ನಾವೇ ಎಷ್ಟೋ ಸಲ ಹೇಳ್ತಾ ಇರ್ತೀವಲ್ಲ, ನೋಡಿ ಪ್ರಜಾಪ್ರಭುತ್ವ ಇಲ್ಲದಿದ್ರೆ ಹೆಂಗಾಗಿದೆ ನೋಡಿ ಅಂತ ಹೇಳ್ತಿರ್ತೀವಿ. ಬಹುಶಃ ನಾಳೆ ಒಂದು ದಿನ ಬೇರೆ ದೇಶಗಳು ಇಂಡಿಯಾನೂ ಕೂಡ ಆ ಪಟ್ಟಿಗೆ ಸೇರಿಸ್ತಾರೆ ಅನ್ನುವಂಥ ಆತಂಕ ನಮಗಾಗಿದೆ. ಯಾಕಂದರೆ ಇವತ್ತು ನೀವು ತಾಲಿಬಾನ್ ಸರ್ಕಾರಗಳಿಗೂ ನಮ್ಮನ್ನು ಆಳ್ತಾರೋ ಸರ್ಕಾರಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಯಾವುದೇ ವ್ಯತ್ಯಾಸ ಇಲ್ಲ. ಆ ತಾಲಿಬಾನೀಸು ಭಾಳ ರ್ಯೂಡಾಗಿ ಮಾಡ್ತಾ ಇದ್ದಾರೆ, ಇವ್ರು ಸ್ವಲ್ಪ ಒಂದಿಷ್ಟು ಡೀಸೆಂಟಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಹಾಗಾಗಿ ನನಗನ್ಸೋದು ಮತದಾನ 90 ವರ್ಷಗಳಾಗಿದೆಯಲ್ಲ, ನನಗನ್ಸುತ್ತೆ ಇನ್ನೊಂದು 10 ವರ್ಷಕ್ಕೆ 100 ವರ್ಷ ಆಗುತ್ತಲ್ಲ, ಈ 10 ವರ್ಷ ಉಳಿದ 10 ವರ್ಷಗಳಿದೆಯಲ್ಲ ಅದನ್ನು ನಾವು ಹೇಗೆ ನಡ್ಸ್ಕೋತೀವೋ ಅದರ ಮೇಲೆ ಅದು ಮೆಚೂರ್ಡ್ ಆಗುತ್ತೋ ಅಥವಾ ಅದು ಕುಸಿದು ನಾಶ ಆಗುತ್ತೋ ಅನ್ನೋದ್ರ ಮೇಲೆ. ಅಂದರೆ 100 ವರ್ಷ ಆದಮೇಲೆ ಹೇಗೆ ಮನುಷ್ಯನ ಆಯುಷ್ ಇದೆಯಲ್ಲ ಸತ್ತೋಗ್ತಾನೆ ಅನ್ನುವಂಥದ್ದು, ಹಾಗೆ ನಾವು ಮನುಷ್ಯನ ದೇಹ ಸಾಯೋ ಹಾಗೆ ವ್ಯವಸ್ಥೆನ ಸಾಯಿಸಬೇಕು ಅಥವಾ ಮನುಷ್ಯನ ಬುದ್ಧಿ ಬೆಳೆದ ಹಾಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬೆಳೆಸಬೇಕು ಅನ್ನೋದನ್ನು ನಾವು ಭಾಳ ತೀವ್ರವಾಗಿ ಯೋಚನೆ ಮಾಡಬೇಕು ಅಂತ ಅನ್ಸುತ್ತೆ.
So thank you sir. ಯಾಕೆಂದರೆ ಆಲ್ಮೋಸ್ಟ್ ನಮ್ಮ ಇಂಡಿಯನ್ಸ್ಗೆ ಮತದಾನದ ಹಕ್ಕಿನ ಪ್ರಾಮುಖ್ಯತೆ ಅದ್ರ ಬಗ್ಗೆನೇ ಇನ್ನೂ ಗೊತ್ತಿಲ್ಲ. ಏನಿದ್ರು ಹೆಂಡ, ಯಾರು ಜಾಸ್ತಿ ದುಡ್ಡು ಕೊಡ್ತಾನೋ ಅವನಿಗೆ ಓಟ್ ಹಾಕೋ ಒಂದು ಮನಸ್ಥಿತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ದೇಶಾದ್ಯಂತ. ಬರೀ ಜಸ್ಟ್ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಅಂತ ಅಲ್ಲ, ದೇಶಾದ್ಯಂತ ಈ ಒಂದು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಅದರಿಂದ ಹೇಗೆ ಹೊರಗಡೆ ಬರೋದು, ಬಾಬಾ ಸಾಹೇಬರು ಕೊಟ್ಟಿರುವಂಥ ಮತದಾನದ ಹಕ್ಕನ್ನು ಹೇಗೆ ಉಳಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾವು ಇನ್ನಷ್ಟು ನಾವು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಬೇಕಾಗುತ್ತೆ ಅಂತ ಅನಿಸುತ್ತೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಅನಿಸಿಕೆಗಳನ್ನ ರಾಜ್ಯದ ಜನತೆಯ ಮುಂದೆ ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ Bhim sir.
Thank you, thank you.